ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡುತ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವಂತೆ ವಸತಿ ಶಾಲೆಯಲ್ಲಿ ಖಾಲಿ ಇರತಕ್ಕಂತಹ ಒಂದು ಆ, ವಿಷಯ ಶಿಕ್ಷಕರಾಗಿರ್ಬೋದು, ಅದೇ ರೀತಿಯಾಗಿ ಸೊ ನಾನ್ ಟೀಚಿಂಗ್ ಸ್ಟಾಫನ್ನು ಫಿಲ್ ಮಾಡೋದಕ್ಕೆ ಆಲ್ರೆಡಿ ಪ್ರೊಸೆಸ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗಿದೆ. ಈ ದಿನ ಅಲ್ಲಿರ್ತಕ್ಕಂಥ ಇಲಾಖೆಯ ಅಧಿಕಾರಿಗಳನ್ನ ಕರೆ ಮಾಡಿ ಕೇಳಿದಾಗ ಸೊ ಆಲ್ಮೋಸ್ಟ್ ಅವರು ಇನ್ನೂ ಒಂದು ತಿಂಗಳಲ್ಲಿ ಒಂದು ಕಾಲ್ಫಾರ್ಮ್ ಆಗುವಂಥ ಸಾಧ್ಯತೆಗಳಿದೆ. ಜೊತೆಗೆ ಸೊ ಯಾವ ಒಂದು ಇಲಾಖೆಗೆ ನೀವು ಪರೀಕ್ಷೆಯನ್ನು ನಡೆಸೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ ಅಂತ ಕೇಳಿದಾಗ ಅದೆಲ್ಲದಕ್ಕೂ ಕೂಡ ಅವರು ಮಾಹಿತಿಯನ್ನು ಕೊಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಸೊ ತಮಗೆಲ್ಲ ಗೊತ್ತಿರುವಂತೆ ಆಲ್ಮೋಸ್ಟ್ ಎಂಟುನೂರ ಎಪ್ಪತ್ತೈದು ಪೋಸ್ಟ್ಗಳಿದ್ದಾವೆ. ಸೊ ನಿಮಗೆ ಆಲ್ರೆಡಿ ನಾನು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಟೋಟಲ್ ಎಷ್ಟಿದಾವೆ ಅಂದರೆ ಎಂಟುನೂರ ಎಪ್ಪತ್ತೈದು ಪೋಸ್ಟ್ಗಳು ಸ್ನೇಹಿತರೆ. ಸೊ ಇದರಲ್ಲಿ ಕನ್ನಡ ಆಗಿರ್ಬೋದು, ಅದೇ ರೀತಿ ಇಂಗ್ಲೀಷ್ ಟೀಚರ್ ಆಗಿರ್ಬೋದು, ನೆಕ್ಸ್ಟು ಹಿಂದಿ ಟೀಚರ್ ಆಗಿರ್ಬೋದು, mathematics teacher, next science teacher, ಅದೇ ರೀತಿ social teacher, next computer science teacher, next physical education teacher ಆಗಿರ್ಬೋದು, ಅದೇ ರೀತಿ music teacher, next drawing teacher, next F D ಆಗಿರ್ಬೋದು. ಸೊ ಇದು ಕಂಪ್ಯೂಟರ್ ಆಪ್ರೇಟರ್ ಬರ್ತದೆ, ವಾರ್ಡನ್ನು, ಅದೇ ರೀತಿ ಸ್ಟಾಫ್ ನರ್ಸ್ಗೆ ಸಂಬಂಧಪಟ್ಟಂತಹ ಪೋಸ್ಟ್ಗಳು ಇಲ್ಲಿದ್ದಾವೆ ಸ್ನೇಹಿತರೆ. ಸೊ ಎಂಟುನೂರ ಎಪ್ಪತ್ತೈದು ಪೋಸ್ಟ್ಗಳಿಗೆ ಆಲ್ಮೋಸ್ಟ್ ಇನ್ನು ಒಂದು ತಿಂಗಳಲ್ಲಿ ನೋಟಿಫಿಕೇಷನ್ ಅಂತಕ್ಕಂಥದ್ದು ಹೊರಬರ್ತದೆ. ಜೊತೆಗೆ ಒಂದು ಸಿಹಿ ಸುದ್ದಿ ಏನು ಅಂತಂದರೆ K A so K A Karnataka examination authority ಅವರಿಗೆ ಪರೀಕ್ಷೆಯನ್ನು ಮಾಡೋದಕ್ಕೆ ಕೊಟ್ಟಿದ್ದೀವಿ ಅಂಥೇಳಿ ಅಲ್ಲಿದ್ದಂತಹ ಸೊ ಅಧಿಕಾರಿಗಳೇ ಫೋನಲ್ಲಿ ಮಾತಾಡಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಕೂಡ ಕೇಳಿಸ್ಕೋಬೋದು ಸ್ನೇಹಿತರೆ.
ಹಲೋ.
ಹಲೋ ಸರ್, ನಮಸ್ತೆ.
ಹಲೋ, ನಮಸ್ತೆ, ಹೇಳಿ.
ಸರ್, ಇವಾಗ ಅದು ಕ್ರೈಸ್ದು ಟೀಚರ್ಸ್ ನೇಮಕಾತಿ ಆಗ್ತಿದೆಯಲ್ಲ, ಅದು ಪ್ರೋಸೆಸ್
ಹ್ಞೂ ಸರ್, ಇನ್ನೂ ಒನ್ ಅವರ್ ಆಗಿ ಒನ್ ಮಂತ್ ಆಗುತ್ತೆ ಸರ್.
ಒನ್ ಮಂತ್ ಅಂದರೆ ಅದನ್ನು ಎಕ್ಸಾಮ್ ಕೆ ಎ ನಡೆಸ್ತಾ ಅದಕ್ಕೆ ಕೆ ಎಗ ಸರ್ ಕನ್ಫರ್ಮಾ sir?
ಕೆ ಎಗೆ, ಹೌದು ಹೌದು. ಹೌದು, K ಎಗೆ.
Okay, thank you sir. Okay sir, okay, thank you.
okay.
So ಕೇಳಿದ್ರಲ್ಲ ಸ್ನೇಹಿತರೆ, ಅಲ್ಲಿರುವಂತಹ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿ. ಸೊ ಆಲ್ಮೋಸ್ಟ್ ಸುಮಾರು ದಿನಗಳಿಂದ ವೇಟ್ ಮಾಡ್ತಾ ಇರ್ತಕ್ಕಂತಹ ಒಂದು ಕ್ರೈಸ್ ನೇಮಕಾತಿ ಅಂತಕ್ಕಂಥದ್ದು ಆದಷ್ಟು ಬೇಗನೆ ಆಗುವಂತಹ ಸಾಧ್ಯತೆಗಳಿದೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.